Hello friends, welcome back to ಮತ್ತೊಂದು mini vlog. It's Saturday morning. ನಿನ್ನೆ ಫ್ರೆಂಡ್ ಜೊತೆ ಮಾತಾಡುವಾಗ ಹೀಗೆ ರ್ಯಾಂಡಮ್ ಆಗಿ ಬಂದಂತಹ ವಿಚಾರ ಏನಂದರೆ, ಈ ಒಂದು ವರ್ಷ ಕಂಪ್ಲೀಟ್ ಆಗೋದಕ್ಕೆ ಮಿಕ್ಕಿರೋದು ಇನ್ನು ಸೆವೆಂಟಿ ಫೈವ್ ಡೇಸ್ ಮಾತ್ರ ಅಂತ ಹೇಳಿ. ಆವಾಗ ಒಂದು ಕ್ಷಣ ನನಗೂ ಕೂಡ ಶಾಕ್ ಆಯಿತು. ಯಾಕಂದರೆ ವರ್ಷದ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಕೂಡ ರೆಸೊಲ್ಯೂಷನ್ ಅನ್ನೋದು ಮಾಡೇ ಮಾಡಿರ್ತೀವಿ ಅಲ್ವಾ. ನಾನು ಕೂಡ ಅದೇ ಥರ ಸೆವೆಂಟಿ ಫೈವ್ ಡೇಸ್ ಆ ಚಾಲೆಂಜ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ತುಂಬ ಸಲ ಪ್ರಯತ್ನ ಪಟ್ಟಿದ್ದೆ. ಹಾಗೆ ಸ್ಟಾರ್ಟ್ ಮಾಡಿದ್ದೆ ಕೂಡ, ಬಟ್ ಅದು ನನಗೆ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯನೇ ಆಗಲಿಲ್ಲ. ಅದಕ್ಕೋಸ್ಕರ ಇನ್ನು ಮಿಕ್ಕಿರೋ ಸೆವೆಂಟಿ ಫೈವ್ ಡೇಸಲ್ಲಿ exact seventy five days challenge ಮಾಡೋಣ ಬೇಡ, ಸದ್ಯಕ್ಕೆ ನಾನು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಅಂತ ಹೇಳಿ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೆ. ಬಟ್ ಅದನ್ನು ಕೂಡ ಕಂಪ್ಲೀಟಾಗಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅಟ್ಲೀಸ್ಟ್ ಈ ಒಂದು ವರ್ಷದಲ್ಲಿ ಏನೋ ಒಂದು ಸಾಧಿಸಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನನಗಾದರೂ ಬೇಕಲ್ವ, ಅದಕ್ಕೋಸ್ಕರ ಅಂತ ಹೇಳಿ ಈ ಒಂದು ಇಯರ್ ಕಂಪ್ಲೀಟ್ ಆಗೋದ್ರಲ್ಲೇ ನಾನು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ twenty one days wellness challenge ರುಟೀನನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ ಇವತ್ತಿಂದ. ಇದು ನನ್ನ ಡೇ ಒನ್ ಆಗಿತ್ತು. ನೀವು ಕೂಡ ಯಾರಾದರೂ ಪಾರ್ಟಿಸಿಪೇಟ್ ಮಾಡಬೇಕು ಈ ಥರ ಅಂತಂದರೆ ನನಗೆ ಎಸ್ ಅಂತ ಕಮೆಂಟ್ ಮಾಡಿ, ಅಥವಾ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬಂದು ನನಗೆ ಡಿ ಎಮ್ ಮಾಡಿದರೆ ನಾನು ಇದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ. ಸೊ ಇವತ್ತು ಬಂದು ಡೇ ಒನ್ ಆಗಿತ್ತು. ಇವತ್ತಿನ ನನ್ನ ದಿನ ಶುರುವಾಗಿದ್ದು ಮಾರ್ನಿಂಗ್ ಫೈವ್ ತರ್ಟಿಗೆ. ಆ್ಯಕ್ಚುಲಿ ಫೋರ್ ತರ್ಟಿಗೆ ಏಳಬೇಕು ಅಂತ ಅಲ್ಲಿ ಅಂದ್ಕೊಂಡಿದ್ದೆ, ಬಟ್ ಸ್ಟಾರ್ಟಿಂಗ್ ಅಲ್ವಾ, ಒಂದೇ ಸಲ ಅಷ್ಟು ಬೇಗ ಎದ್ದರೆ ನನಗೂ ಕೂಡ ಕಂಫರ್ಟಬಲ್ ಇರಲ್ಲ ಅಂತ ಹೇಳಿ ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದು ನನ್ನ ದಿನನ ಶುರು ಮಾಡಿಕೊಂಡೆ. ಹಿಂದಿನ ದಿನನೇ ಬ್ರೇಕ್ಫಾಸ್ಟ್ ಏನು ಮಾಡಬೇಕು, ಹಾಗೆ ಹೆಲ್ತಿ ಡ್ರಿಂಕ್ ಏನು ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ದೆ. ಇವತ್ತು ದೊಡ್ಡಪತ್ರೆನ ಬಳಸ್ಕೊಂಡು ಕಷಾಯ ಅಥವಾ ನೀವು ಡಿಟಾಕ್ಸ್ ಟೀ ಅಂತ ಕೂಡ ಕರಿಬೋದು, ಅದನ್ನು ಮಾಡ್ಕೊಂಡಿದ್ದೆ. ನಂತರ ನಿನ್ನೆ ರಾತ್ರಿನೇ ಡ್ರೈ ಫ್ರೂಟ್ಸ್ನ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ತಿಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ನನ್ನ ಒಂದು ಮಾರ್ನಿಂಗನ್ನು ತುಂಬಾ ಹೆಲ್ತಿಯಾಗಿ ಶುರು ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ನಾ ಪನ್ನೀರ್ನ ಬಳಸ್ಕೊಂಡು ಫ್ರೈಡ್ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಸ್ನ ಮನೇಲೇ ಟ್ರೈ ನಾನು ತಯಾರು ಮಾಡ್ಕೊಂಡಿದ್ದೆ, ತುಂಬಾ ಹೆಲ್ತಿಯಾಗಿರುತ್ತೆ ಅಂತ ಹೇಳಿ. ಹಾಗೆ ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಜೊತೆಲಿ ನಾನಿಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಬೋತ್ ಫಿಸಿಕಲ್ ಹಾಗೆ ಮೆಂಟಲ್ ಹೆಲ್ತ್ ಬಗ್ಗೆ ಈಕ್ವಲ್ ಕಾನ್ಸಂಟ್ರೇಷನ್ ಕೊಡ್ತಾ ಇರೋದ್ರಿಂದ ಪ್ರತಿದಿನ ಎರಡರಿಂದ ಮೂರು ಪೇಜ್ ಬುಕ್ಸನ್ನು ಓದಲೇಬೇಕು ಕಂಪಲ್ಸರಿ ಅಂತ ಹೇಳಿ. ಹಾಗೆಯೇ ಗ್ರ್ಯಾಟಿಟ್ಯೂಡ್ ಜರ್ನಲ್ ಕೂಡ ಮಾಡಬೇಕು ಅಂತ ಹೇಳಿ. ಗ್ರ್ಯಾಟಿಟ್ಯೂಡ್ ಜರ್ನಲ್ ಅಂದರೆ ಏನಂತ ನಿಮಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ನಾನು ಇದ್ರ ಬಗ್ಗೆ ಖಂಡಿತ ಡೀಟೇಲ್ ಬ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನಿಮ್ಗೆ ಹೇಳ್ದಾಗೆ ಬ್ರೇಕ್ಫಾಸ್ಟಿಗೆ ಪನ್ನೀರ್ ಫ್ರೈಡ್ ರೈಸ್ನ ಮಾಡಿದ್ದೆ ಅಲ್ವಾ, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಇದರ ಡೀಟೇಲ್ ರೆಸಿಪಿನ ಶೇರ್ ಮಾಡೇ ಮಾಡ್ತೀನಿ, ಟ್ರೈ ಮಾಡಿ ನೀವು ಕೂಡ, ತುಂಬ ಚೆನ್ನಾಗಿರುತ್ತೆ, ಹಾಗೆ ಸಖತ್ ಟೇಸ್ಟಿಯಾಗಿ ಕೂಡ ಬರುತ್ತೆ. ಯಾರಾದರೂ ಚಾಲೆಂಜ್ನ ಸ್ಟಾರ್ಟ್ ಮಾಡಬೇಕಂತ ಇದ್ದರೆ ನಾವಾಗಲೇ ಹೇಳ್ದಾಗೆ ಪ್ಲೀಸ್ ಡಿ ಎಮ್ ಮಾಡಿ, ಓಕೆನಾ. ಯಾಕಂದರೆ ಒಂದು ಸಲ ನೆನ್ಪು ಮಾಡ್ಕೊಳ್ಳಿ, ವರ್ಷ ಶುರುವಾದಾಗ ಏನೇನೆಲ್ಲ ನಾವು ಒಂದು ಪ್ಲ್ಯಾನ್ನ ಮಾಡ್ಕೊಂಡಿರ್ತೀವಿ, ಏ ನಾನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ಹಾಗೆ ಕೆಲವೊಬ್ಬರಂತೂ ವಿಷನ್ ಬೋರ್ಡ್ನ ಮಾಡಿಟ್ಟಿರ್ತೀವಿ ಅಷ್ಟೇ, ಬಟ್ ಅದನ್ನ ಯಾವ ಮೂಲೆಯಲ್ಲಿ ಬಿಸಾಡಿರ್ತೀವೋ ಕೆಲವೊಂದು ಸಲ ನಮಗೆ ಗೊತ್ತಾಗಿರಲ್ಲ. ಹಾಗಾಗಿ ನಿಮ್ಮ ವರ್ಷ ಹೇಗಿತ್ತು, ಇನ್ನು ನೀವು ಏನೇನೆಲ್ಲ ಗ್ರೋ ಅಪ್ ಆಗ್ಬೋದು ಅಂತ ಹೇಳಿ ಖಂಡಿತ ಟ್ರೈ ಮಾಡಿ. ಇನ್ನೂ ಕೂಡ ಟೈಮ್ ಇದೆ, ಹಾಗಕ್ಕೆ ಒಳ್ಳೆ ಆಪ್ಷನ್ ಕೂಡ ಈ ಒಂದು ಸಮಯ ಅಂತ ನನಗನ್ಸುತ್ತೆ ಸ್ನೇಹಿತರೆ. ನಾನು ಕೂಡ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಡ್ಯೂಟಿಗೆ ಹೊರಟಿದ್ದಾಯಿತು. ಹಾಗೆ ಇವತ್ತಿನ ದಿನದ ಚಾಲೆಂಜಸ್ಸಲ್ಲಿ ನಾನು ಏನೆಲ್ಲ ಟಾಸ್ಕ್ನ ಕಂಪ್ಲೀಟ್ ಮಾಡಿದೆ ಅಂತ ಹೇಳಿ ನೀಟಾಗಿ ಈ ಥರ ನೋಟ್ ಡೌನ್ ಮಾಡ್ತಾ ಇರ್ತೀನಿ. ಆಗ ನನಗೂ ಕೂಡ ಒಂದು ಐಡಿಯಾ ಸಿಗುತ್ತೆ ಫೈನಲ್ ಆಗಿ ಅಂತ ಹೇಳಿ ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಅಂತ ಹೇಳಿ ಬರ್ಬಿಟ್ಟು ನಾನು ಏನೆಲ್ಲ ಟಾಸ್ಕ್ಗಳನ್ನ ಈ ಚಾಲೆಂಜಲ್ಲಿ ಕಂಪಲ್ಸರಿಯಾಗಿ ಫಾಲೋ ಮಾಡಬೇಕು ಅಂತ ಹೇಳಿ ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಟಿಕ್ ಮಾಡ್ತೀನಿ ಅಷ್ಟೇ. Thank you.